ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಕೆ ಅವಶ್ಯ: ಶಿಕ್ಷಣಾಧಿಕಾರಿ ನಟೇಶ್. ಗಂಗಾವತಿ. ಪ್ರಸ್ತುತ ದಿನಮಾನಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಅಪರಾಧ ಪ್ರಕರಣಗಳಿಂದ ಮುಕ್ತಿ ಹೊಂದಲು ಪ್ರತಿಯೊಬ್ಬರೂ ಕರಾಟೆಯನ್ನ ಕಲಿಯುವುದು ಅತ್ಯವಶ್ಯಕವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನಟೇಶ್ ಹೇಳಿದರು. ಅವರು ಮಂಗಳವಾರದಂದು ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ತಾಲೂಕು ಪಂಚಾಯತ್ ಗಂಗಾವತಿ, ನ್ಯೂ ಬ್ರೈಟ್ ಹಾಗೂ ಜವಾನ್ ಕರಾಟೆ ಶಿಕ್ಷಣ ಸಂಸ್ಥೆ 14ರಿಂದ 17 ವರ್ಷದ ಒಳಗಿನ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ ಕರಾಟೆ ಸ್ಪರ್ಧೆಯ ಸಮಾರಂಭವನ್ನ ಕುರಿತು ಮಾತನಾಡಿದರು. ಕರಾಟೆ ಒಂದು ವಿಶಿಷ್ಟ ಕಲೆಯಾಗಿದ್ದು, ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಕರಾಟೆ ಕಲಿಕೆ ಪೂರಕವಾಗಿದೆ ಎಂದು ತಿಳಿಸಿದ ಅವರು, ವಿದ್ಯಾರ್ಥಿಗಳ ಕರಾಟೆ ಪ್ರದರ್ಶನವನ್ನ ಕಂಡು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಸ್ವಲ್ಪ ಸಮಯವನ್ನ ಕರಾಟೆ ಕಲಿಕೆಗೆ ಮುಂದಾಗಬೇಕಿದೆ ಎಂದು ತಿಳಿಸಿದರು. ದೈಹಿಕ ಶಿಕ್ಷಣಾಧಿಕಾರಿ ಸರಸ್ವತಿ ಮಾತನಾಡಿ, ಮಹಿಳೆಯರ ಮೇಲೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಲೈಂಗಿಕ ಕಿರುಕುಳ, ದೌರ್ಜನ್ಯ, ಅತ್ಯಾಚಾರ ಇವುಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕಲು ಕರಾಟೆಯಂತಹ ಅದ್ಭುತ ಕಲೆ ಮಹಿಳೆಯರಿಗೆ ಪೂರಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರಾಟೆ ಗುರುಗಳಾದ ಅನ್ವರ್ ಬಾಷಾ, ಬಿಲ್ಲಾಳು, ದೈಹಿಕ ಶಿಕ್ಷಕ ಇಂಕಪ್ಪ ಕಟ್ಟಿಮಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗಂಗಾವತಿ ಮಕ್ಕಳು ಆಯ್ಕೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಮಗೆ ಸಂತೋಷ ಇದೆ ಸರ್. ಈ ಸಾಧನೆ ನಿರಂತರವಾಗಿ ಇನ್ನೂ ಮುಂದುವರಿಸಲಿ, ಇನ್ನೂ ಬೆಳೀಲಿ. ಮತ್ತೆ ಏನು ಜಿಲ್ಲಾ ಮಟ್ಟದ ಸ್ಪರ್ಧೆಗಳು ಇಲ್ಲೇ ನಡೀತಲ್ಲ, ಕರಾಟೆ ಜಿಲ್ಲಾ ಮಟ್ಟದ ಇಲ್ಲೇ ಆಯೋಜನೆ ಮಾಡ್ತಾ ಇದ್ದಾರೆ. Very good. ಕೆಲವೊಂದು ಮಾಹಿತಿಗಳ ಕೊರತೆ ಅಂತೇಳಿ ಹೆಂಗಪ್ಪ ಸರ್ ಹೇಳಿದ್ರು. ನಾವೇನ್ ಮಾಡ್ತೇವೆ, ಜಿಲ್ಲಾ ಮಟ್ಟದಲ್ಲಿ, ನಮ್ಮ ತಾಲೂಕು ಮಟ್ಟದಲ್ಲಿ ಗ್ರೂಪ್ಗಳಿದ್ದಾವೆ. ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲೆಗಳ ಮುಖ್ಯ ಶಿಕ್ಷಕರ ಗ್ರೂಪ್ ಇದೆ, ಫಿಸಿಕಲ್ ಎಜುಕೇಶನ್ ಗ್ರೂಪ್ ಇದೆ. ಆ ಗ್ರೂಪ್ಗಳಲ್ಲಿ ಹಾಕಿದ್ದೇವೆ. ನಿಮ್ಮ ಎಲ್ಲಿ ಯಾವ ಶಾಲೆಯಲ್ಲಿ ಮಕ್ಕಳು ಕರಾಟೆಗೆ ಸೇರಿದ್ದಾರೆ ಅವರಿಗೆ ಮಾಹಿತಿಯನ್ನು ಕೊಡಬೇಕಾಗಿತ್ತು ಶಾಲೆಯಲ್ಲಿ. ಒಟ್ಟಾರೆ ಶಾಲೆಗಳಿಂದ ಸಿಕ್ಕಿದೆ ಹೊರತು ನಮ್ಮ ಇಲಾಖೆಯಿಂದ ಸಿಕ್ಕಿಲ್ಲ ಅಂತ. ಹೌದು, ಶಾಲೆಗಳಿಂದ ಆಗಿದೆ. ಬಟ್ ಅದನ್ನು ಕೂಡ ನಮ್ಮ ಮುಂದೆ ನಾವು ಈ ರೀತಿ ವ್ಯತ್ಯಾಸಗಳಾಗದಂತೆ ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಮತ್ತು ಹೆಂಗಪ್ಪ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಮುಂದೆ ಈ ವ್ಯತ್ಯಾಸಗಳಾಗಬಾರ್ದು, ಈ ಲೋಪಗಳು ನಮ್ಮ ಕಡೆಯಿಂದ ಆಗಬಾರ್ದು. ಮ್ಯಾಟ್ ವ್ಯವಸ್ಥೆ ಇದೆ, ಮ್ಯಾಟ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಮೇಡಮ್ ಹೇಳಿದ್ದಾರೆ. ಸೊ ಎಲ್ಲವನ್ನ ಹೇಳ್ತಾ ನಮ್ಮ ಕರಾಟೆ ಮಾಸ್ಟರ್ಸ್ ಏನಿದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ನಿಮ್ಮ ನಿಮ್ಮ ಒಂದು ಏನು ಸಂಘಟನೆಗಳಿದೆ ಆ ಸಂಘಟನೆಗಳಲ್ಲಿ ಸೇರ್ಪಡೆಯಾಗಿ ಕರಾಟೆ ತರಬೇತಿಯನ್ನು ಪಡ್ಕೊಳ್ಳಿ. ಇವತ್ತೆಲ್ಲ ಮಕ್ಕಳು ಬಹುತೇಕ ಶಾಲೆ ಬಿಟ್ಟು ಹೋಗಿ ಟಿವಿ ಮುಂದೆ ಅಂತ ವ್ಯವಸ್ಥೆ ಆಗ್ತಾ ಇಲ್ಲ. ಇವತ್ತು ಮಕ್ಕಳು ನಾವು ನೋಡ್ತಾ ಇದ್ದೀವಿ, ಮಕ್ಕಳನ್ನ ಮಾತಾಡಿಸ್ತೀವಿ, ಫಿಸಿಕಲಿ ಒಂಥರ ಬೆಳೆಯುತ್ತೆ ಇದಾವೆ.
ಫಿಟ್ನೆಸ್ ಇಲ್ಲ. ಇಂತಹ ಕ್ರೀಡೆಗಳಿಂದ ದೇಹಕ್ಕೆ ಒಂದು ಅಗತ್ಯ ಇರ್ತಕ್ಕಂತಹ ವ್ಯಾಯಾಮ ಕೂಡ ಅದರಲ್ಲಿ ಖಂಡಿತವಾಗಿ ಸಿಗುತ್ತೆ. ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕರಾಟೆಯ ತರಬೇತಿಯನ್ನು ಪಡ್ಕೊಳ್ಳಿ. ನಮ್ಮ ಹೆಣ್ಮಕ್ಳು ಇಷ್ಟೆಲ್ಲ ಸಂಖ್ಯೆಯಲ್ಲಿ ಬಂದಿದ್ದೀರಿ, ನನಗೆ ನಿಜವಾಗಿ ಖುಷಿ ಆಯ್ತು ನಿಮ್ಮನ್ನು ನೋಡಿ. ಹೆಣ್ಮಕ್ಳು ಕೂಡ ಕರಾಟೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ. ಮತ್ತೆ ಇಲಾಖೆಯಿಂದಲೂ ಕೂಡ ಕೆಲವೊಂದು ಶಾಲೆಗಳಿಗೆ ಕರಾಟೆ ಇನ್ಸ್ಟಿಟ್ಯೂಟ್ ಅಂತ ಕರೆಸ್ಕೊಳ್ತಕ್ಕಂಥ ವ್ಯವಸ್ಥೆ ಇದೆ. ನಮ್ಮ ಶಾಲೆಗಳಲ್ಲಿ, RMSA ಶಾಲೆಗಳಲ್ಲಿ ಅದೆಲ್ಲ ಅವಕಾಶ ಇದೆ. ಸೊ ಇದು ಸದ್ಬಳಕೆ ಆಗಲಿ, ಕರಾಟೆ ಬೆಳೆಸಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಧನ್ಯವಾದ. ಕರಾಟೆ ಸ್ಪರ್ಧೆಗಳು ನಡೀತಾ ಇದೆ. ವಿವಿಧ ಸಂಘಟನೆಗಳಲ್ಲಿ ತರಬೇತಿಯನ್ನು ಪಡಿತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ನಮ್ಮ ಶಾಲಾ ವತಿಯಿಂದ ಈ ದಿನ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ಕರಾಟೆ ಸ್ಪರ್ಧೆಗಳು ಯಶಸ್ವಿ ಆಗಬೇಕಾಗಿದೆ. ಮತ್ತೆ ಈ ಗಂಗಾವತಿ ಅಖಂಡ ತಾಲೂಕಿನಿಂದ ನ್ಯಾಷನಲ್ ಲೆವೆಲ್ಗೆ ಕೂಡ ಉದಾಹರಣೆಗಳಿದೆ. ಈ ಬಾರಿ ಕೂಡ 25-26ನೇ ಸಾಲಿನಲ್ಲಿ ಕರಾಟೆಯಲ್ಲಿ ಅದ್ವಿತೀಯವಾದಂತಹ ಸಾಧನೆಯನ್ನು ನಮ್ಮ ಮಕ್ಕಳು ಮಾಡಲಿ ಅಂತ ಹೇಳಿ ನಾನು ಮನದುಂಬಿ ಹಾರೈಸ್ತಾ ಇದ್ದೇನೆ. ಮತ್ತೆ ಯಾವುದೇ ಅಹಿತಕರವಾದಂತಹ ಸಣ್ಣ ಪುಟ್ಟ ಘಟನೆಗಳು ಆಗದಂತೆ, ವ್ಯತ್ಯಾಸವಾಗದಂತೆ ನಮ್ಮ ತಂಡ ಸನ್ನದ್ಧವಾಗಿದೆ ಅದನ್ನು ನೋಡ್ಕೊಳ್ಳಿಕ್ಕಾಗಿ. ಸೊ ಇದು ತಾಲೂಕು ಮಟ್ಟದ ಈ ಒಂದು ಕರಾಟೆ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ಆತ್ಮೀಯವಾಗಿ ಹಾರೈಸ್ತಾ ಇದ್ದೇನೆ. ಧನ್ಯವಾದ.
ಕರ್ನಾಟಕ ಘನ ಸರ್ಕಾರದಿಂದ ಆದೇಶವಾಗಿ ನೀಡಿದಂಥ ಶಾಲಾ ಶಿಕ್ಷಣದ ಒಂದು ಆದೇಶದ ಮೇಲೆ 2025-26ನೇ ಸಾಲಿನ ವಿಶೇಷ ಕ್ರೀಡೆಗಳ ಒಂದು ಕ್ರೀಡಾಕೂಟದಲ್ಲಿ ಕರಾಟೆ ಸ್ಪರ್ಧೆ ನನ್ನ ಅಖಂಡ ಗಂಗಾವತಿ ತಾಲೂಕಿನ ಕ್ರೀಡಾ ಸ್ಪರ್ಧೆಗಳಲ್ಲಿ ಒಟ್ಟು 600ಕ್ಕಿಂತ ಹೆಚ್ಚು ಮಕ್ಕಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ದು ಹೆಮ್ಮೆ ಅನಿಸ್ತಾ ಇದೆ. ಇದರ ಆಯೋಜನೆಯಲ್ಲಿ ಶ್ರೀ ಜಬೀಲಾ ಸರ್ ಅವರು ಮತ್ತು ಅನ್ವರ್ ಸರ್ ಅವರ ಅಸೋಸಿಯೇಷನ್ ಅವರು ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿ ನನ್ನ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾದಂಥ ಇಕ್ಕಪ್ಪ ಸರ್ ಅವರು, ಜಿಲ್ಲಾ ಸಂಘದ ಕಾರ್ಯದರ್ಶಿಗಳಾದಂಥ ನಾಗರಾಜ್ ಸರ್ ಅವರು ಮತ್ತು ಇತರ ಎಲ್ಲ ಸಂಘಟನೆಗಳ ಒಂದು ಆಯೋಜನೆಯಲ್ಲಿ ಅದ್ಭುತವಾಗಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ, ಹೆಮ್ಮೆ ಅನಿಸ್ತಾ ಇದೆ. ನನ್ನ ಅಖಂಡ ಗಂಗಾವತಿಯ ಹೆಮ್ಮೆ ಏನು ಅಂತ ಹೇಳಿದ್ರೆ, ಯಾವತ್ತೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರಾಟೆ ಮಾಸ್ಟರ್ಸ್ಗಳು ಗಂಗಾವತಿಯಲ್ಲಿ ಆ ಪ್ರತಿಭೆಗಳನ್ನ ಅವಲೋಕನ ಮಾಡಿ ಅವನ್ನ ಬೆಳಕಿಗೆ ತರುವಂತ ಪಾತ್ರವನ್ನು ಯಾವತ್ತೂ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣೀಭೂತರಾದಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಂಗಾವತಿ ಅವರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೇನೆ, ಅಭಿನಂದಿಸ್ತೇನೆ ಅವರಿಗೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇಂದು ಮಕ್ಕಳ ಪ್ರತಿಭೆಯನ್ನು ನೋಡ್ಲಿಕ್ಕೆ ಬಂದು ಸಂತೋಷ ಪಡ್ತಾ ಇದ್ದಾರೆ. ನನ್ನ ಜೊತೆಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇಡೀ ಅಖಂಡ ಗಂಗಾವತಿಯ ಕರಾಟೆ ಮಾಸ್ಟರ್ಸ್ ನನ್ನ ಜೊತೆಗಿದ್ದಾರೆ ಅಂತ ಹಾರೈಸ್ತಾ, ಈ ಬಾರಿಯೂ ಸಹ ಜಿಲ್ಲಾ ಆಯೋಜನೆಯನ್ನು ಮಾಡಲು ನಾನು ಜಿಲ್ಲಾ ದೈಹಿಕ ಶಿಕ್ಷಣ ಅಧೀಕ್ಷಕರಿಗೆ ನಾನು ಮನವಿ ಕೂಡ ಮಾಡ್ಕೊಳ್ತೇನೆ. ಸಾಧ್ಯವಾದರೆ ಜಿಲ್ಲಾ ಮಟ್ಟದ ಒಂದು ಆಯೋಜನೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡುವಂತ ನಿರ್ಧಾರಗಳನ್ನು ನಾನು ತೆಗೆದುಕೊಳ್ತೇನೆ.
ಸಹಯೋಗದೊಂದಿಗೆ. ಸೊ ಇವತ್ತೆಲ್ಲ ರಿಸಲ್ಟ್ಸನ್ನು ತೂಕದ ಪ್ರಕಾರ ನೀವೆಲ್ಲ ಕೊಡ್ತಾ ಇದ್ದೀರಿ ಅಂತ ಭಾವಿಸಿದ್ದೇನೆ. ಆ ಮಕ್ಕಳಿಗೆ ಆನ್ಲೈನಲ್ಲಿ ಎಂಟ್ರಿ ಆಗಿದೆ. ಒಂದಿಷ್ಟು ತೊಂದರೆ ಆಗಿದ್ದು ಮಕ್ಕಳಿಗೆ ಕೂಡ ನಾನು ಇಲ್ಲಿ ಅವಕಾಶವನ್ನು ಕೊಟ್ಟು ಆನ್ಲೈನಲ್ಲಿ ಅಪ್ಲೋಡ್ ಮಾಡುವಂಗೆ ಮಾಡಿ ಮುಂದಿನ ಹಂತಕ್ಕೆ ಜಿಲ್ಲಾ ಮಟ್ಟಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ನನಗೆ ಈ ಒಂದು ಹೇಳೋದಕ್ಕೇನೆ ಅತ್ಯಂತ ಹೆಮ್ಮೆ, ಗೌರವ ಅನಿಸ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. Thank you so much.